Hi friends, welcome to my channel. ನಾನು ಆಲ್ರೆಡಿ ಮಾಮೂಲಿ ಸೀರೆಗಳದ್ದು ಕಲೆಕ್ಷನ್ ತೋರಿಸಿದೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಬಾರ್ಡರ್ ಸೀರೆಗಳು ಮತ್ತು ವರ್ಕು, ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿರುವಂಥದ್ದು. ಅದು ನಾನೇ ಮಾಡಿರೋದು, ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ವರ್ಕು. ನೋಡಿ, ಈ ಥರ ಬಂದಿದೆ ಇದು. ಅಂದರೆ ಕಟ್ ವರ್ಕ್ ಥರ ಬಂದಿದೆ ಇದು. ನಾನು ಸ್ಟಾರ್ಟಿಂಗ್ ಮಿಷಿನ್ ತೊಗೊಂಡಾಗ ಹೊಲ್ದಿರೋದು ಇದು. ಈ ಥರ ಹೊಲಿಯೋದಕ್ಕೆ ನಂಗೆ ಅಷ್ಟು ಐಡಿಯಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಇದನ್ನು ಇದು ಹೇಗೆ ಶೇಪ್ ಇದೆ ಹಾಗೇನೆ ಹೊಲಿಬೇಕಿದು. ಈಗೆಲ್ಲ ಒಂದು ಐಡಿಯಾ ಬಂದಿದೆ, ಅವಾಗ ಅಷ್ಟು ಐಡಿಯಾ ಇಲ್ಲ ನನಗೆ, ಇದು ಹೆಂಗೆ ಹೊಲಿಬೇಕು ಏನು ಅಂತ ತಗೊಂಡು ಹೊಸದ್ರಲ್ಲಿ. ಆಮೇಲೆ ಇದು ಅಷ್ಟೇ, ಸ್ಲೀವ್ಸ್ ಈ ಥರ ಕೂರಿಸಿದ್ದೀನಿ. ನನಗೆ ಅದು ಯಾವ ಥರ ಮಾಡಬೇಕು ಅಂತಲೇ ಒಂದು ಐಡಿಯಾ ಇರಲಿಲ್ಲ. ಬಾರ್ಡ್ರ್ ಮೇಲೇ ಕೂರಿಸ್ಬಿಟ್ಟು ಸ್ಟಿಚ್ ಮಾಡಿರೋದು. ಸ್ಟಿಚಿಂಗು ನಾನೇ ಮಾಡೋದು. ಈ ರೀತಿ ಫುಲ್ ನೆಕ್ ಬಂದಿದೆ ಇದು. ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಡಿಸೈನ್ಸ್ ನೋಡಿ, ಈ ಥರ ಇದೆ. ಇದ್ರ ಸೀರೆ ಬಂದ್ಬಿಟ್ಟು ಈ ಥರ ಇದೆ. ಇದ್ರ ಸೀರೆ ಬಂದ್ಬಿಟ್ಟು ಇದು ಸೆರಗು, ಇದು ಮ್ಯಾಂಗೋ, ಸಣ್ಣ ಸಣ್ಣ ಮ್ಯಾಂಗೋ ಎಲ್ಲ ಇದೆ ನೋಡಿ. ಇದಕ್ಕೆ ನಾನು ಮ್ಯಾಚಿಂಗ್ ಆಗಿ ಈ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡೆ. ಫ್ಲವರ್ ಥರ ಇದೆಲ್ಲ ಇರುತ್ತಲ್ವ, ಈ ಥರ ಮ್ಯಾಚ್ ಮಾಡಿದ್ದು. ಇದು ಕುಚ್ಚು ಹಾಕ್ಸಿದ್ದೀನಿ ನೋಡಿ, ಇದೊಂಥರ ಡಿಸೈನ್ ಆಗಿ ಈ ಥರ ಕುಚ್ಚು ರೆಡಿ ಮಾಡಿಸಿದ್ದೀನಿ. ಚೆನ್ನಾಗಿದೆ, ಒಂಥರ ಲಾಕ್ ಚೈನ್ ಥರ. ಈ ಥರ ಕುಚ್ಚೆಲ್ಲ ರೆಡಿ ಮಾಡಿಸಿ, ಕುಚ್ಚೆಲ್ಲ ನಾನು ಹಾಕಲ್ಲ, ಬೇರೆಯವ್ರ ಹತ್ರ ಹಾಕ್ಸೋದು. ಇದು ಬ್ಲೌಸ್ ಇದ್ರದ್ದು ಈ ಥರ ಇದೆ ಬ್ಲೌಸು. ಮತ್ತು ಇದು ಬಂದ್ಬಿಟ್ಟು ಇದು ತುಂಬ ಹಳೆ ಸೀರೆನೇ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಇದನ್ನು ವರ್ಕ್, ಇದು ಕುಚ್ಚು ಹಾಕ್ಸಿದ್ದೀನಿ ನೋಡಿ. ಒಂಥರ ರಿಂಗ್ ಎಲ್ಲ ಹಾಕಿ ಚೆನ್ನಾಗಿ ಹಾಕಿದ್ದಾರೆ. ಅದು ತುಂಬ ದಿನ ಆಗೈತಲ್ಲ, ಒಂಥರ ಲೂಸ್ ಲೂಸ್ ಆಗೈತೆ. ಇದೆಲ್ಲ ನೀವು ನೋಡ್ತಾ ಇರ್ಬೋದು, ಒಂಥರ ಇದಾಗ್ಬಿಟ್ಟಿದೆ. ಯಾಕೆಂದರೆ ಅದು ತುಂಬ ದಿನ ಆಗೈತೆ ಇದು ಹಾಕ್ಸಿ. ಜಾಸ್ತಿ ಸೀರೆ ಇದು ಉಟ್ಕೊಳ್ಳೋದೇ ಇಲ್ಲ, ಆದರೆ ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡಿದ್ದೀನಿ ನೋಡಿ. ಈ ರೀತಿ ರೆಡಿ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಪ್ಯಾಚ್ ವರ್ಕ್ ಡಿಸೈನು. ಇದು ಎಕ್ಸ್ಟ್ರಾ ಪೀಸ್ ತಗೊಂಡು ಈ ಸ್ಟೋನ್ ಎಲ್ಲ ಇಟ್ಟು ಸ್ಟಿಚ್ ಮಾಡಿರುವಂಥದ್ದು. ಡಿಸೈನ್ ಅಂತೂ ತುಂಬ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಬೀಡ್ಸ್ ಎಲ್ಲ ಇಟ್ಟು ಇದೆಲ್ಲ ಸ್ಟೋನ್ ಎಲ್ಲ ತಂದಿಕ್ಕಿ, ಆಮೇಲೆ ಸ್ಲೀವ್ಸ್ ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ಮಧ್ಯೆ ಮಾತ್ರ ಬಫ್, ಈ ಕಡೆ ಎಲ್ಲ ಬಾರ್ಡರ್ ಬರುತ್ತೆ. ಇದು ಒಂದು ಬೀಡ್ಸ್ ಇಟ್ಟಿದ್ದೀನಿ, ಎಲ್ಲ ಸ್ವಲ್ಪ ಬಿಚ್ಕೋತಾ ಇದೆ, ಅಂಟ್ಸ್ಕೋಬೇಕು ಹಂಗೆ ಗಮ್ಮಾಕಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಂತೂ. ಮುಂದೆ ಸುಮ್ಮನೆ ಲೇಸ್ ಕೊಟ್ಟಿದ್ದೀನಿ, ಸ್ಟೋನ್ ಲೇಸು. ಇದು ಪ್ಯಾಚ್ ವರ್ಕ್ ಡಿಸೈನ್. ಈ ಸೀರೆಗೆ ನನಗೆ ಅವಾಗ ಕಂಪ್ಯೂಟರ್ ಇದು ಎಂಬ್ರಾಯ್ಡಿಂಗ್ ವರ್ಕ್ ತಗೊಳಕ್ ಮುಂಚೆ ನಾನು ಟೈಲರಿಂಗ್ ಕಲಿತಾಗ ಆದಮೇಲೆ ಈ ಥರ ನೋಡಿ ಸ್ಟಿಚ್ ಮಾಡ್ಕೊಂಡಿರುವಂಥ ಬ್ಲೌಸ್ ಇದು. ಏನಾದರೂ ಡಿಸೈನ್ ಗ್ರ್ಯಾಂಡಾಗಿ ರೆಡಿ ಮಾಡ್ಕೋಬೇಕು ಅಂದ್ಬಿಟ್ಟು ಈ ಡಿಸೈನ್ನ ಸೆಲೆಕ್ಟ್ ಮಾಡಿ ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಂತೂ. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಇದು ಬಂದ್ಬಿಟ್ಟು ಬಾರ್ಡರ್, ಇದು ಬಾರ್ಡರ್ಸ್ ಇದೆ. ಇದು ಮೈಸೂರಲ್ಲಿ ತೊಗೊಂಡಿದ್ದು ಸೀರೆ. ಇದಕ್ಕೂ ಕುಚ್ಚು ನೋಡಿ ಎಷ್ಟು ಗ್ರ್ಯಾಂಡಾಗಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಕ್ರೋಸ ಕುಚ್ಚಿದು ನೋಡಿ, ತುಂಬ ಗ್ರ್ಯಾಂಡಾಗಿ ಬಂದಿದೆ.
ಕಲರ್ ಕಾಂಬಿನೇಷನ್ ಆಗಲಿ, ಇದಾಗಲಿ, ಡಿಸೈನ್ ಆಗಲಿ ಎಲ್ಲ ತುಂಬ ನೀಟಾಗಿ ಕಾಣಿಸ್ತಾ ಇದೆ. ಇದ್ರ ಬ್ಲೌಸ್ ಬಂದ್ಬಿಟ್ಟು ಇದನ್ನು ಅಷ್ಟೇ ಗ್ರ್ಯಾಂಡಾಗಿ ರೆಡಿ ಮಾಡಿದ್ದೀನಿ ನೋಡಿ, ಈ ಥರ ಬಂದಿದೆ. ಅಂದರೆ ಇದು ಸಣ್ಣ ಸಣ್ಣದಾಗಿ ಫ್ಲವರ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಮಧ್ಯದಲ್ಲಿ ನಾನೇ ಸ್ಟೋನ್ ಹಾಕಿರೋದು. ಇದು ಅದರಲ್ಲಿ ಡಿಸೈನ್ ಬರುತ್ತೆ, ಸ್ಕಿಪ್ ಮಾಡಿ ಸ್ಟೋನ್ ಕೂರಿಸ್ಕೊಂಡಿದ್ದೀನಿ. ಇಲ್ಲೂ ಒಂದೊಂದು ಸಣ್ಣ ಸಣ್ಣ ಸ್ಟೋನ್ ಇಟ್ಕೋಬೋದಾಗಿತ್ತು, ನಾನೇ ಬೇಡ ಸಾಕಿದೆ ಎರಡೇ ಲೈನ್ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿರುವಂಥದ್ದು ನೋಡಿ. ಇದು ಸ್ಲೀವ್ಸ್ ಈ ಥರ ಇದೆ, ತುಂಬ ಸ್ಲೀವ್ ಫುಲ್ಲು ಸ್ಲೀವ್ಸು ಬರುತ್ತೆ. ಇದು ಡಿಸೈನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂಥರ ಹ್ಯಾಂಡ್ ವರ್ಕ್ ಥರನೇ ಇರುತ್ತೆ. ಇದು ಫ್ಲವರ್ಸ್ ಎಲ್ಲ ಒಂಥರ ಹಿಂಗೆ ಕುಚ್ಚಿ ಕುಚ್ಚಿ ಮಾಡ್ತಾರಲ್ಲ ಅದೇ ಥರನೇ ಇದೆ ಇದು, ಹ್ಯಾಂಡ್ ವರ್ಕ್ ಥರನೇ. ತುಂಬ ಟೈಮ್ ತಗೊಳುತ್ತೆ ಡಿಸೈನ್ ಮಾಡೋದಕ್ಕೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಲ್ಲಿ. ಕಲರ್ ಕಾಂಬಿನೇಷನ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಈ ಥರ. ಆಲ್ರೆಡಿ ನನ್ನ ಹತ್ರ ಇರೋ ಬ್ಲೌಸಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಬರೀ ಪಿಂಕ್ ಬ್ಲೌಸ್ಗಳೇ ಬಂದಿದೆ. ನನ್ನ ಬ್ಲೌಸ್ ಗಮನಿಸ್ತಾನೆ ಸೀರೆಗಳು ತಗೊಂಬಂದು ಆಲ್ಮೋಸ್ಟು ಪಿಂಕ್ ಬ್ಲೌಸ್ಗಳೇ ಬಂದಿದೆ. ಇದು ಬಂದ್ಬಿಟ್ಟು ಇದು ಸೀರೆಗೆ ಬ್ಲೌಸ್ ಬಂದಿರಲಿಲ್ಲ ಫ್ರೆಂಡ್ಸ್. ಸೀರೆ ಚೆನ್ನಾಗಿದೆ, ಆದರೆ ಬ್ಲೌಸ್ ಇರಲಿಲ್ಲ ಇದಕ್ಕೆ. ಸೀರೆ ತಗೊಂಡಾಗಲೇ ಇದಕ್ಕೆ ಬ್ಲೌಸ್ ಇಲ್ಲ ಅಂತ ಹೇಳ್ಬಿಟ್ಟು ಸೀರೆ ಇತ್ತು, ಇಷ್ಟ ಆಯಿತು, ಚೆನ್ನಾಗೈತೆ ಕಲರ್ ಅಂದ್ಬಿಟ್ಟು ತಗೊಂಡೆ. ಅದಕ್ಕೆ ನಾನು ಈ ಬಾರ್ಡರ್ ಕಲರಲ್ಲಿ ಸೆಲೆಕ್ಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ಪೀಸ್ ತಗೊಬಂದು ಇಲ್ಲಿ ಬಾರ್ಡರ್ ಕಲರ್ ಇದೆಯಲ್ಲ, ಇದಕ್ಕೆ ಮ್ಯಾಚಿಂಗ್ ಆಗಿ ಇದನ್ನು ತಗೊಂಡು ಇದರಲ್ಲಿರೋ ಡಿಸೈನ್ಗೆ ಸೆಲೆಕ್ಟ್ ಮಾಡಿ ಈ ಡಿಸೈನ ಸೆಲೆಕ್ಟ್ ಮಾಡಿದ್ದೀನಿ. ಇದಕ್ಕೆ ಒಂದೊಂದು ಬೀಡ್ಸ್ ಇಟ್ಟಿದ್ದೀನಿ. ಇಲ್ಲೇ ಔಟ್ಲೈನ್ಗೆ ಸ್ಟೋನು ಮತ್ತು ಬಾಲ್ ಚೈನ್ ಎಲ್ಲ ಇಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದೂ ಅಷ್ಟೇ ಉದ್ದ ಸ್ಲೀವ್ ಇದೆ ನೋಡಿ. ಇಲ್ಲಿಗೂ ಅಲ್ಲೊಂದು ಬುಟ್ಟೀಸ್ ಎಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿದ್ರೆ, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ. ಮತ್ತು ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ಇನ್ನೂ ವೀಡಿಯೋಗಳು, ಇನ್ನೂ ಬೇರೆ ಬೇರೆ ವೀಡಿಯೋಗಳೆಲ್ಲ ಮಾಡೋಕ್ಕೆ ಎಂಕರೇಜ್ ಆಗುತ್ತೆ. ಇದಾಯಿತು. ಮತ್ತು ಇದು ಬಂದ್ಬಿಟ್ಟು ಇದು ಗ್ರೀನ್ ಕಲರ್, ಇದು green pink, green pink, green pink ಇದೇ ಇದೆ ನೋಡಿ. ಇದೊಂಥರ ಗ್ರೀನು. ಇದ್ರ ಬ್ಲೌಸ್ ಬಂದ್ಬಿಟ್ಟು ಈ ಥರ ಇದೆ. ಇದು ಪಿಂಕ್ ಬ್ಲೌಸ್ ನೋಡಿ. ಇದಕ್ಕೊಂಥರ ನವಿಲ್ ಡಿಸೈನ್ ಸೆಲೆಕ್ಟ್ ಮಾಡಿದ್ದೀನಿ. ಅದೇ ಇದು ಕಲರು ಡಲ್ ಆಗೋಯ್ತು, ಇನ್ನೂ ಸ್ವಲ್ಪ ಡಾರ್ಕ್ ಕಲರ್ ಹಾಕ್ಬೇಕಾಗಿತ್ತು. ಅದು ಇದಕ್ಕೆ ಅಡ್ಜಸ್ಟ್ ಮಾಡಿ ಮಾಡಿದೆ, ಆದ್ರೂ ಇದು ಡಲ್ ಆಗೋಯ್ತು. ಇನ್ನೂ ಸ್ವಲ್ಪ ಡಾರ್ಕ್ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು. ಆಮೇಲೆ ಇದೆಲ್ಲ ಇರೋದ್ರಿಂದ ಈ ಡಿಸೈನು ಡಲ್ ಆಗ್ಬಿಟ್ಟಿದೆ. ಇದಕ್ಕಂತ ಜಾಸ್ತಿ ಡಿಸೈನ್ ಮಾಡಿಲ್ಲ, ಸುಮ್ಮನೆ ಒಂದು ಫ್ಲವರು ಇದು ನವಿಲು, ಜೋಡಿ ನವಿಲು ಕೂರಿಸಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಜೋಡಿ ನವಿಲು, ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ ಆಗಿ ಇವಾಗ ಫುಲ್ಲು ಗ್ರ್ಯಾಂಡಾಗಿ ಬೇಡ ಅನ್ನೋರು ಈ ಥರ ಸಿಂಪಲಾಗಿ ಮಾಡ್ಕೋಬೋದು ನೋಡಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಅಷ್ಟೇ ಡಬಲ್ ನವಿಲು ಈ ಥರ ರೆಡಿ ಮಾಡಿದ್ದೀನಿ. ಇದು ತುಂಬ ಹಳೆ ಸೀರೆ ಫ್ರೆಂಡ್ಸ್, ಇದಕ್ಕೂ ಕುಚ್ಚೆಲ್ಲ ಹಾಕ್ಸಿದ್ದೀನಿ. ತುಂಬ ಹಳೆ ಸೀರೆ ಅಂದರೆ ತುಂಬ ಹಳೆಯದು, ನಂಗೆ ನೆನಪೇ ಇರಲಿಲ್ಲ, ನನ್ನ ತಂಗಿ ಕೊಟ್ಬಿಟ್ಟಿದೆ. ಇದು ಬಂದ್ಬಿಟ್ಟು ಪ್ಯಾಚ್ ವರ್ಕ್ ಡಿಸೈನ್ ಈ ಥರ ಬಂದಿದೆ. ನೋಡಿದ್ರೇ ಒಂಥರ ಎಷ್ಟು ಚೆನ್ನಾಗಿದೆ ಅಂದರೆ, ಈ ಸೀರೆ ಪೀಸಲ್ಲಿ ಕಟ್ ಮಾಡಿ ನಾನು ಈ ಥರ ತವರೆ ಥರ ಮಾಡಿರೋಂಥ ಡಿಸೈನ್ ಇದು. ಇದು ನಮ್ಮ ಸಿಸ್ಟರ್ ಕೊಟ್ಟಿದ್ದೆ ಮೊನ್ನೆ ಯಾವಾಗಲೂ ಅವ್ರ ಸೀರೆ ಕ್ಲೀನ್ ಮಾಡುವಾಗ ನಿನ್ನ ಸೀರೆ ತಗೋ ಅಂತ ಕೊಟ್ಟರು. ನೋಡಿ, ಇಲ್ಲೂ ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಇಲ್ಲಿ ಬಾರ್ಡರ್ ಪ್ಯಾಚ್ ಮಾಡಿ, ಇಲ್ಲಿ ಲೇಸ್, ಇದು ಸ್ಟೋನ್ ಲೇಸ್ ಎಲ್ಲ ಅಂಟಿಸಿ ಇಲ್ಲೆಲ್ಲ ಇಟ್ಟು ರೆಡಿ ಮಾಡಿರುವಂಥದ್ದು. ಇದು ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್. ನೋಡಿ, ಈ ಕಡೆನೂ ಹೀಗೆ ಬಂದಿದೆ, ಆದರೆ ಅಷ್ಟು ಇದು ಫಿನಿಶಿಂಗ್ ಬರಲಿಲ್ಲ. ಹಿಂದೆ ಚೆನ್ನಾಗಿ ಬಂದಿದೆ. ಹಿಂದೆದಂತೂ ಮಾಡಿಸ್ದಾಗೆ ಡಿಸೈನ್ ಅಂತೂ ಫುಲ್ಲು ನೆಕ್ ಫುಲ್ಲು ಕುತ್ಕೊಳ್ಳುತ್ತೆ ಇದು. ಹಿಂದೆ ಫುಲ್ಲು ನೋಡಿ, ಇದೇ ಕಲರ್ ಮ್ಯಾಚಿಂಗು ಸೀರೆ ಪೀಸಲ್ಲಿ ತಗೊಂಡು ಮಾಡಿರುವಂಥದ್ದು ತವರೆ ಹೂ ಡಿಸೈನು. ಇದು ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಇದು ಮೈಸೂರಿಂದಾನೆ ತಂದಿದ್ದು, ವರಲಕ್ಷ್ಮಿ ಹಬ್ಬದಲ್ಲಿ 2 ವರ್ಷದಲ್ಲಿ ತಂದಿದ್ದೆ. ಅದು ಇದೇನು ಅಷ್ಟು ಕ್ವಾಲಿಟಿ ಇಲ್ಲ ಫ್ರೆಂಡ್ಸ್, 750 ರೂಪಾಯಿ ಕೊಟ್ಬಿಟ್ಟು ತಗೊಬಂದೆ. ಆದರೆ ಕ್ವಾಲಿಟಿ ಅಷ್ಟೇನಿಲ್ಲ. ಆದ್ರೂ ಇದಕ್ಕೆ ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡಿಬಿಟ್ಟಿದ್ದೀನಿ ಬ್ಲೌಸು. ಪ್ಯಾಚ್ ವರ್ಕ್ ಡಿಸೈನ್ ಎಲ್ಲ ನೋಡಿ, ತುಂಬ ತುಂಬ ಹೆವಿ ಗ್ರ್ಯಾಂಡ್ ಮಾಡಿಬಿಟ್ಟಿದ್ದೀನಿ. ಎಕ್ಸ್ಟ್ರಾ ಪೀಸ್ ತಗೊಬಂದು ಈ ಡಿಸೈನ್ನ ಮಾಡಿರುವಂಥದ್ದು. ಗೊಂಡೆನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. ಡಬಲ್ ಕಲರಲ್ಲೇ ಬರಬೇಕು, ಈ ದಾರನೂ ಅಷ್ಟೇ ಡಬಲ್ ಕಲರಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಫುಲ್ಲು ತುಂಬ ಟೈಮ್ ತಗೊಳುತ್ತೆ ಈ ಡಿಸೈನ್ ಮಾಡಬೇಕು ಅಂದರೆ. ಮತ್ತು ಸ್ಲೀವ್ಸ್ ಈ ಥರ ಮಾಡಿದ್ದೀನಿ. ಈ ಥರ 3 ಇದು ಬರುತ್ತೆ ಓಪನ್ನು, ಮಣಿ ಎಲ್ಲ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಇದು ಹಾಕೊಂಡ್ರು ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ವಲ್ಪ ಗ್ರೀನ್ ಮಿಕ್ಸೇ ಇದೆ ಸೀರೆ. ಇದೆಲ್ಲ ತಗೊಂಡ್ಬಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಇದು ಪಾಚಿ ಗ್ರೀನಲ್ಲಿ ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡೆ ಈ ಸೀರೆನ. ಇದು ಚೆನ್ನಾಗಿದೆ ಸೀರೆ, ಆದರೆ ಇದಕ್ಕೂ ಪಿಂಕ್ ಬ್ಲೌಸ್ ಬಂದಿದೆ. ನಾನು ಬ್ಲೌಸ್ನೇ ಗಮನಿಸ್ಲಿಲ್ಲ. ಈ ಸಲ ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರುವಂಥ ಸೀರೆ ಇದು. ನೋಡಿ ಚೆನ್ನಾಗಿದೆ ಸೀರೆ ಅಂತೂ, ಕಲರ್ ಇಷ್ಟ ಆಯಿತು. ಬ್ಲೌಸ್ ನಾನು ಬೇರೆ ಕಾಂಬಿನೇಷನ್ ತಗೋಬೇಕಾಯ್ತು, ಎಲ್ಲ ಆಲ್ಮೋಸ್ಟ್ ಪಿಂಕ್ ಬ್ಲೌಸ್ಗಳೇ ಆಗೋಯ್ತು. ನೋಡಿ ಇದ್ರದ್ದು ಬಂದ್ಬಿಟ್ಟು ಈ ಥರ ವರ್ಕ್ ಮಾಡಿದ್ದೀನಿ. ಇದು ಈ ಥರ ಸ್ವಲ್ಪ ಡಿಫ್ರೆಂಟಾಗಿ, ಇದು ಹ್ಯಾಂಡ್ ವರ್ಕ್ ಥರನೇ ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಜರಿ ವರ್ಕ್ ಮಾಡಿ ಮಾಡಿರುವಂಥದ್ದು ತುಂಬ ಚೆನ್ನಾಗಿದೆ. ಒಂದು ಸಣ್ಣದಾಗಿ ವರ್ಕ್ ಮಾಡಿ ಮಾಡಿದ್ದೀನಿ. ಇದು ನೋಡಿದ್ರೆ ಹ್ಯಾಂಡ್ ವರ್ಕ್ ಥರನೇ ಕಾಣಿಸುತ್ತೆ. ಇದೆಲ್ಲ ಒಂದೊಂದು ಬೀಡ್ಸ್ ಇಟ್ಬಿಟ್ಟು ನೀಟ್ ಮಾಡಿದ್ರೆ, ನಾನು ಬೀಡ್ಸ್ ಬೇಡ ಅಂತ ಇಟ್ಕೊಂಡಿಲ್ಲ, ಬೀಡ್ಸು ಸುಮ್ಮನೆ ಬಿದೋಗುತ್ತೆ, ಅದೆಲ್ಲ ಇದು ಬೇಡ ಅನ್ನಿಸ್ತು. ಹಂಗಾಗಿ ನಾನು ಬೀಡ್ಸ್ ಇಟ್ಕೊಂಡಿಲ್ಲ. ಆದರೂ ಲುಕ್ಕಾಗಿ ಕಾಣಿಸ್ತಾ ಇದೆ ಡಿಸೈನ್ ಅಂತೂ. ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್. ಈ ಥರ ಇಷ್ಟು ಡಿಸೈನ್ಗಳು ಇದೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ friends. Thank you for watching friends.